ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಬಡವರು ಬೆವರು ಹರಿಸಿ ದುಡಿದ ಹಣವನ್ನ ಬ್ಯಾಂಕ್ಗಳಲ್ಲಿಟ್ಟು ನಮ್ಮನ್ನ ಕಾಯುವ ಕೆಲಸಕ್ಕೆ ಹಚ್ಚಿದ್ದಾರೆ. ವಿಶ್ವಾಸ, ನಂಬಿಕೆ ಎಲ್ಲಿದೆಯೋ ಅಲ್ಲಿ ಜನರು ಸಾರ್ವಜನಿಕವಾಗಿ ಹಣ ಉಳಿತಾಯ ಮಾಡುವ ಕೆಲಸ ಮಾಡ್ತಾರೆ. ಅಂತಹ ಸಹಕಾರ ಸಂಸ್ಥೆಗಳಲ್ಲಿ ಗಾಯತ್ರಿ ಪತ್ತಿನ ಸಹಕಾರಿ ಸಂಘವೂ ಒಂದಾಗಿದೆ ಎಂದು ಸಿದ್ದಸಿರಿ ಸೌಹಾರ್ದ ಸಹಕಾರಿ ಸಂಘದ ನಿರ್ದೇಶಕ ಪ್ರಭುಗೌಡ ದೇಸಾಯಿ ಹೇಳಿದರು.
ಪತ್ತಿನ ಸಹಕಾರ ಸಂಘ ಅಂತಂದ್ರೆ ಹೆಂಗಂದ್ರೆ, ನೀವು ಒಂದು ಹಣ್ಣಿನ ಗಿಡ ಹಚ್ಚಿದ್ದೀರ, ನೀವು ಹಣ್ಣಿನ ಗಿಡಕ್ಕೆ ಗೊಬ್ಬರ ನೀರ ಸರಿಯಾಗಿ ಹಾಕ್ಕೊಂಡ್ರೆ ಅದು ಭಾಳಷ್ಟು ದಿವಸ ವರ್ಷ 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 ಹೆಚ್ಚು ಹಣ್ಣುಗಳನ್ನು ಕೊಡ್ತದೆ, ಸಮಾಜ ನೆರಳನ್ನು ಕೊಡ್ತದೆ ಅಂತ ಹೆಂಗಿರ್ತದೆ, ಅದೇ ರೀತಿ ಈ ಪತ್ತಿನ ಸಹಕಾರ ಸಂಘಗಳು ಕೂಡ. ಯಾಕಂತಂದ್ರೆ ಒಂದು 250 ಕೋಟಿ ರೂಪಾಯಿಗಳ ಡಿಪಾಸಿಟ್ ಐತೆ ಅಂತ ಮಾತನ್ನು ನಮ್ಮ ರವೀಂದ್ರ ಹೇಳಿದರು. ಭಾಳ ಸಂತೋಷ ಆಯ್ತು. ಯಾಕಂತಂದ್ರೆ ಸಾಲ ಭಾಳ ಮಂದಿ ತೊಗೋತಾರೆ, ಆದ್ರೆ ರೊಕ್ಕ ಇಡ ಭಾಳ ಮಂದಿ ವಿಚಾರ ಮಾಡ್ತಾರೆ, ಸಂಘ ಸುದ್ದ ಇಲ್ಲೇ ಇಲ್ಲ, ಏನು ಇರ್ತದ ಹೋಗ್ತದ. ಯಾಕಂದ್ರೆ ನಾನು ಕೂಡ ಸನ್ಮಾನ್ಯ ಶ್ರೀ ಯತ್ನಾಳ್ ಬಸನಗೌಡ ಪಾಟೀಲ್ರವರ ಏನು ಸಿದ್ಧ ಸಿರಿ ಐತಿ,
FD ಮಾಡೋರು ನಮ್ಮ ಬಡವರು ಮಕ್ಕಳಿಗೆ ಹೇಳಂಗಿಲ್ಲ, ಕರ್ಕೊಂಡು ಜನರಿಗೆ ಹೇಳಂಗಿಲ್ಲ.
ಹೇಳಂಗಿಲ್ಲ. ಗೊತ್ತಿದ್ದ. ನಾನು ಕೂಡ 3455 ಕೋಟಿ ರೂಪಾಯಿ ಇವತ್ತಿಗೆ ನಮ್ಮದು FD. ಆ FD ಜನರು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಮ್ಯಾಗ ವಿಶ್ವಾಸ ಇಟ್ಟಿದ್ದು, ಕೈಯ ಬಾಯಿ ಸ್ವಚ್ಛದಪ್ಪ ಅಂತ ವಿಚಾರ ಇಟ್ಕೊಂಡು ಅವ್ರು ಇಟ್ಟಿರ್ತಾರೆ. ಆದ್ರೆ 3455 ಕೋಟಿ ರೂಪಾಯಿಗಳನ್ನು ದುಡಿಸೋದು, ಠೇವಣಿದಾರರಿಗೆ ಬಡ್ಡಿ ಕೊಡೋದು, Bank ಲಾಭ ಕೊಡೋದು, ಇವೆಲ್ಲವೂ ಕೂಡಿದ್ದಾವೆ. ಹಂಗೆ ನೀವೇನ ರವೀಂದ್ರನವರು ಸ್ಥಾಪಿಸಿರ್ತಕ್ಕಂಥ ಗಾಯತ್ರಿ ಇದು ನಮ್ಮ ಉದ್ಯೋಗ ಮಾಡಾಕತ್ತೀರಿ, ಇದು ಭಾಳ ಉತ್ತರೋತ್ತರವಾಗಿ ಬೆಳೀತದೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಯಾಕಂತಂದ್ರೆ ನಮ್ಮ ನೇಕಾರ ಸಮಾಜದ ಬಂಧುಗಳು ಹೆಂಗದಾರ ಅಂತಂದ್ರೆ ಎಲ್ಲರಿಗೂ ಕೂಡ, ಎಲ್ಲ ಪಕ್ಷಾತೀತವಾಗಿ ಎಲ್ಲರಿಗೂ ಕೂಡ ಬೇಕಾದಂಥವ್ರು ಅದಾರ. ಎಲ್ಲರೂ ಅವರನ್ನು ನೋಡಿ ಈ Bank ಬೆಳವಣಿಗೆ ಮಾಡ್ಕೋದ್ರಲ್ಲಿ ಎರಡು ಮಾತಿಲ್ಲ.
ಪಟ್ಟಣದ ಆಲ್ಮಟ್ಟಿ ರಸ್ತೆಯಲ್ಲಿರುವ ಮಾಗಿ ಕಾಂಪ್ಲೆಕ್ಸ್ನಲ್ಲಿ ಗಾಯತ್ರಿ ಪತ್ತಿನ ಸಹಕಾರಿ ಸಂಘದ 28ನೇ ನೂತನ ಶಾಖೆಯನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಗಾಯತ್ರಿ ಪತ್ತಿನ ಸಹಕಾರಿ ಸಂಘದ ಸಂಸ್ಥಾಪಕ ಅಧ್ಯಕ್ಷ ರವೀಂದ್ರ ಕಲಬುರ್ಗಿ ಮಾತನಾಡಿ, ಕೊಪ್ಪಳ, ತಾವರಗೆರೆ, ಭಾಗ್ಯನಗರದಲ್ಲಿ ನೂತನ ಶಾಖೆಗಳನ್ನು ತೆರೆಯುವ ಕಾರ್ಯ ಮಾಡುತ್ತೇವೆ. ಸುಳೆಬಾವಿಯಲ್ಲಿ ಹುಟ್ಟಿಕೊಂಡಿರುವ 386 ಸದಸ್ಯರನ್ನ ಹೊಂದಿ 3 ಲಕ್ಷ ರುಗಳ ಷೇರು ಬಂಡವಾಳದಿಂದ ಆರಂಭಗೊಂಡಿರುವ ಸಂಸ್ಥೆ ಇಂದು 225 ಕೋಟಿ ರು ಠೇವಣಿ ಸಂಗ್ರಹಿಸಿದೆ. ಸಹಕಾರ ರಂಗಕ್ಕೆ ಹಾಗೂ ಪ್ರಾಮಾಣಿಕತೆಗೆ ಹೆಸರಾಗಿರುವ ಊರು ಸುಳೆಬಾವಿ ಎಂದು ಹೇಳಿದರು.
386 ಸದಸ್ಯತ್ವ ಹೊಂದಿ ಕೇವಲ 3 ಲಕ್ಷ ರೂಪಾಯಿಗಳ ಷೇರು ಬಂಡವಾಳದಿಂದ ಪ್ರಾರಂಭವಾಗಿರ್ತಕ್ಕಂಥ ಒಂದು ಸಂಸ್ಥೆ ಇವತ್ತು ಸುಮಾರು 10 ಕೋಟಿ ಮಿಕ್ಕಿ ಷೇರು ಬಂಡವಾಳವನ್ನು ಹೊಂದಿರತಕ್ಕಂಥದ್ದು. ತದನಂತರ 225 ಕೋಟಿ ರೂಪಾಯಿ ಠೇವಣಿಯನ್ನು ಸಂಗ್ರಹಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ನಾವು ಸಣ್ಣ ಊರಿನೊಳಗೆ, ಯಾಕಂದ್ರೆ ಸಹಕಾರ ರಂಗಕ್ಕೆ ಮತ್ತು ಪ್ರಾಮಾಣಿಕತೆಗೆ ಹೆಸರಾಗಿರ್ತಕ್ಕಂಥ ಊರು ಅಂತಕ್ಕಂಥದ್ದನ್ನು ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೀನಿ. ಶಾಕಾಂಬರಿ ಕೈಮಗ್ಗ ನೇಕಾರ ಸಹಕಾರ ಸಂಘ ಅಥವಾ 46ರೊಳಗೆ, ಸ್ವತಂತ್ರ ಪೂರ್ವಕ್ಕಿಂತ ಪೂರ್ವದೊಳಗೆ ನಮ್ಮ ಹಿರಿಯರು ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಸಂಸ್ಥೆಯನ್ನು ಕಟ್ಟಿದ ಪ್ರಯುಕ್ತವಾಗಿ ಅದರ ನೆರಳಿನೊಳಗನ ಗಾಯತ್ರಿ ಪತ್ತಿನ ಸಹಕಾರ ಸಂಘ ಮತ್ತು ರಾಮಯ್ಯಸ್ವಾಮಿ ವಿದ್ಯಾಸಂಸ್ಥೆಗಳನ್ನು ನಾವು ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ಆಶೀರ್ವಾದವನ್ನು ತಾಯಿ ಬನಶಂಕರಿ ಮಾಡಿರೋದು. ನಾವು ಕೂಡ ಕೊಪ್ಪಳ ಜಿಲ್ಲಾ, ಬಿಜಾಪುರ ಜಿಲ್ಲಾ ಮತ್ತು ಗದಗ ಜಿಲ್ಲಾ, ಬಾಗಲಕೋಟೆ ಜಿಲ್ಲೆಯನ್ನು ಒಳಗೊಂಡು ಸುಮಾರು 28 ಶಾಖೆಗಳನ್ನು ಇವತ್ತು ನಾವು ಪ್ರಾರಂಭ ಮಾಡಿ, ಇನ್ನೊಂದು ತಿಂಗಳೊಳಗಾಗಿ ಕೊಪ್ಪಳ ಮತ್ತು ಭಾಗ್ಯನಗರ, ತಾವರೆಗೆರೆ ಮೂರು ಬ್ರಾಂಚ್ಗಳನ್ನು ಇವತ್ತು ಮಾಡ್ತೀವಿ. ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅದೀವಿ. ಈ ನಿಟ್ಟಿನೊಳಗೆ ನನ್ನ ಊರಿನ ಹಿರಿಯರೆಲ್ಲರೂ, ಎಲ್ಲ ಸಮಾಜದ ಹಿರಿಯರು ಮತ್ತು ಇದಕ್ಕೆ ಒಳಪಟ್ಟಿರ್ತಕ್ಕಂಥ ಸಲಹಾ ಸಮಿತಿಯವರು ಭಾಳ ಪ್ರಾಮಾಣಿಕವಾಗಿ ಸ್ಪಂದನೆ ಮಾಡಿ, ಕೇವಲ ನನಗೆ ಇವತ್ತು ನಾನು ಒಬ್ಬ ಪತ್ತಿನ ಸಹಕಾರ ಸಂಘ ಮಹಾಮಂಡಳಿ ನಿರ್ದೇಶಕನಾಗಿ ನಾನು ಇವತ್ತು ಹೇಳ್ತೀನಿ, ಇವತ್ತು ಜನಸಾಮಾನ್ಯರಿಗೆ ನೇರವಾಗಿ ಆರ್ಥಿಕ ಸಹಾಯ ನೀಡ್ತಕ್ಕಂಥದ್ದು ಯಾವ ಪತ್ತಿನ ಸಹಕಾರ ಸಂಘ ಅಂತಕ್ಕಂಥದ್ದನ್ನು ಸಂದರ್ಭದಲ್ಲಿ ನಾನು ವ್ಯಕ್ತಪಡ್ತೀನಿ. ಯಾವಾಗ ಇರ್ಬೋದು, ಪತ್ತಿನ ಸಹಕಾರ ಸಂಘ ಇರ್ಬೋದು. ಯಾಕಂದ್ರೆ ಬೇರೆ ಬೇರೆ ಬ್ಯಾಂಕ್ನೊಳಗೆ, ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ನೊಳಗೆ ತಿಂಗಳಿಗೆ ಅಸಲಿ ಬಡ್ಡಿ ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಐತಿ. ತದನಂತರ ಅರ್ಬನ್ ಬ್ಯಾಂಕ್ನೊಳಗೆ 3 ತಿಂಗಳಿಗೊಮ್ಮೆ ಅಸಲಿ ಕೊಡಿಸ್ತಕ್ಕಂಥ ವ್ಯವಸ್ಥೆ ಐತಿ. ಆದ್ರೆ ಇಲ್ಲಿ ನಾವು ತೆಗೆದುಕೊಳ್ತಕ್ಕಂಥದ್ದು 11.5% FD ಮೇಲೆ ಕೊಡ್ತೀವಿ. ಅಷ್ಟೇ ಅಲ್ಲದೆ 15% ಸಾಲಕ್ಕೆ ನಾವು ತೆಗೆದುಕೊಳ್ತೀವಿ. ಅದನ್ನು ನಮ್ಮದು ಬಡ್ಡಿನೇ ಬೇರೆ, ಅಸಲೇ ಬೇರೆ. ಇದನ್ನು ಜನಸಾಮಾನ್ಯ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಒಂದು ಕಾಲ ಇತ್ತು, ಒಂದು ಕಾಲದಾಗ ಮೂರು ಬಡ್ಡಿ, ಆರು ಬಡ್ಡಿ, 10ರ ಬಡ್ಡಿ ನಾವು ತೆಗೆದುಕೊಂಡು ನಾವು ಫೈನಾನ್ಸ್ ಅಂತಿದ್ವಿ. ಫೈನಾನ್ಸ್ಗೆ 3% ಬಡ್ಡಿ ಒಳಗೆ 3 ತಿಂಗಳು ಬಡ್ಡಿ ಮುಡ್ಕೊಂಡು ದಿವಸ ಕಟ್ಕೊಂತ ವ್ಯವಸ್ಥೆ ಒಳಗೆ 46% ಬಡ್ಡಿ ಬಿದ್ದಿದೆ. ಅದನ್ನ ನೋಡಿದ್ರೆ ಜನಸಾಮಾನ್ಯರು ಒಂದು ಕಾಯಕಲ್ಪ ಕೊಡ್ತಕ್ಕಂಥದ್ದು ಯಾರ್ಯಾರು ಯಾವುದಿತ್ತು, ಅದು ಪತ್ತಿನ ಸಹಕಾರ ಸಂಘ ಅಂತಕ್ಕಂಥ ಮಾತನ್ನು ಕೂಡ ವ್ಯಕ್ತಪಡಿಸಿ. ಸೊ
ಕರ್ನಾಟಕ ಕೋಆಪರೇಟಿವ್ Bank ಅಧ್ಯಕ್ಷ ಸತೀಶ್ ಓಸ್ವಾಲ್ ಮಾತನಾಡಿ, ಸಾರ್ವಜನಿಕರ ಹಣವನ್ನ ಪ್ರಾಮಾಣಿಕವಾಗಿ ಕಾಯುವುದು ಸಹಕಾರಿಗಳ ಕೆಲಸವಾಗಿದೆ ಎಂದರು.
ಅವರು ಪ್ರಾಮಾಣಿಕವಾಗಿ ನಿಯತ್ತಿನಿಂದ ಅದನ್ನು ಸಹಕಾರಿ ಸಂಘವನ್ನು ಬೆಳೆಸ್ಯಾರ. ಅದಕ್ಕೆ ಇಲ್ಲಿದ್ದಂಥ ಸಲಹಾ ಸಮಿತಿಯವ್ರ ಮೇಲೆ ದೊಡ್ಡ ಜವಾಬ್ದಾರಿ ಐತಿ. ಯಾಕಂದ್ರೆ ಇಲ್ಲಿ ಪ್ರಾಪರ್ಟಿ ಯಾರು ಹೆಂಗೆ ಅದಾರ ಅನ್ನೋದು ಗೊತ್ತು ಅವ್ರಿಗೆ ಆಗೋದಿಲ್ಲ. ನೀವು ಸಲಹಾ ಸಮಿತಿಯವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರಂದ್ರೆ ಈ ಬ್ರ್ಯಾಂಚ್ಲಿಂದ ಅವ್ರಿಗೆ ಇಟ್ಟು ಅನುಕೂಲ ಆಗ್ತೈತಿ. ಅದಕ್ಕೆ ಆ ನಿಟ್ಟಿನಲ್ಲಿ ಇದ್ದಂಥ ಸಲಹಾ ಸಮಿತಿಯವರು ನಮ್ಮೆಲ್ಲ ಆತ್ಮೀಯರದಾರ.
ತಿಳಿದಂತೆ ತೋಚಿದವರಿಗೆ ಸಾಲ ಕೊಟ್ಟರೆ ಸೂಕ್ತವಲ್ಲ ಎಂದರು. ದೇವಾಂಗ ಸಮಾಜದ ಜಿಲ್ಲಾಧ್ಯಕ್ಷ ಬಸವರಾಜ್ ಚಿತ್ತರಗಿ, ರಾಜ್ಯ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಳದ ನಿರ್ದೇಶಕ ಗುರುಪಾದಪ್ಪಗೌಡ ಪಾಟೀಲ್, ಮುದ್ದೇಬಿಹಾಳ ಸಂಘದ ಸಲಹಾ ಸಮಿತಿ ಸದಸ್ಯರಾದ ಮುತ್ತಣ್ಣ ಪ್ಯಾಟಿಗೌಡರ್, ಅರವಿಂದ್ ಪಾಟೀಲ್, ದ್ಯಾವಪ್ಪ ಹುಣಶಾಳ್, ತಿಪ್ಪಣ್ಣ ಚಿತ್ರಗಿ, ಮುರಳೀಕೃಷ್ಣ ಬುಡ್ಡೊಡಗಿ, ಬಸವರಾಜ್ ಹಂದ್ರಾಳ್, ಮಲ್ಲಿಕಾರ್ಜುನ್ ಕಲ್ಲುಂಡಿ, ಸರೋಜಾ ಸುರಪುರ, ಕಾಜೇಸಾ ಮಕಾಂದಾರ್, ಸಂಘದ ಪ್ರಧಾನ ವ್ಯವಸ್ಥಾಪಕ ಹೇಮಂತ್ ದುತ್ತರಗಿ, ಕೇಂದ್ರ ಕಚೇರಿ ಆಡಳಿತ ಮಂಡಳಿ ನಿರ್ದೇಶಕರು, ಸ್ಥಳೀಯ ಶಾಖೆಯ ಹಿರಿಯ ಸಹಾಯಕ ಮಹಾಂತೇಶ್ ಹಿರೇಮಠ್, ವೆಂಕಟೇಶ್ವರ್ ವಾಸಿ, ರಮೇಶ್ ಗರಸಂಗಿ ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.